ನಮ್ಮ ಒಲೆ ಸ್ಪೆಷಾಲಿಟಿ ಏನಂದ್ರೆ, ನೀವು ನೋಡ್ಬೋದು ಹೊಗೆ ಬರ್ತಾ ಇದೆ ನೀರಲ್ಲಿ, ಅಂದ್ರೆ ಚೆನ್ನಾಗಿ ಕುದೀತಾ ಇದೆ ನೀರು. ಪಾತ್ರೆ ಕಪ್ಪಾಗೋದಿಲ್ಲ, ಹೊಗೆ ಬರೋದಿಲ್ಲ, ಮತ್ತೆ ನಿಮ್ಗೆ ಬೂದಿ ಸಮೇತ ಉರಿದೋಗಂತ ಒಲೆಗಳು. ನಮ್ಮ ಸೌದೆ ಒಲೆಗಳನ್ನ ಉರಿಸೋದ್ರಿಂದ ನೀವು ತಿಂಗಳಿಗೆ ಎಂಬತ್ತು ಪರ್ಸೆಂಟ್ ನಷ್ಟು ಖರ್ಚನ್ನ ಸೇವ್ ಮಾಡ್ಬೋದು. ನಮ್ಮ ಸೌದೆ ಒಲೆಗಳನ್ನ ಎತ್ತೋ ಅವಶ್ಯಕತೆ ಇರಲ್ಲ, ಎಲ್ಲಿ ಬೇಕಾದ್ರೆ ಆರಾಮಾಗಿ ತಳ್ಕೊಂಡು ಹೋಗ್ಬೋದು. ನಮ್ಮಲ್ಲಿ ಒಲೆಗಳು ಕೇವಲ ಐದು ಸಾವಿರದಿಂದ ಸ್ಟಾರ್ಟ್ ಆಗ್ತವೆ. ಇದು ಮಾರ್ಕೆಟ್ ಕಂಪೇರ್ ಮಾಡಿದಾಗ ಫಿಫ್ಟಿ ಪರ್ಸೆಂಟ್ ನಷ್ಟು ಕಡಿಮೆ ರೇಟ್ ಅಲ್ಲಿ ನಮ್ಮ ಹತ್ರ ಸೌದೆ ಒಲೆಗಳ ಅವೈಲಬಿಲಿಟಿ ಇರುತ್ತೆ. ಯಾಕಂದ್ರೆ ನಾವು ಮ್ಯಾನುಫ್ಯಾಕ್ಚರ್ ಆಗಿರೋ ಕಾರಣ. ನಿಮ್ಮ ಮನೆಗಳಲ್ಲಿ ಗೀಸರ್ಗಳನ್ನ ಯೂಸ್ ಮಾಡ್ತಾ ಇರ್ತಾರ, ತಿಂಗಳಿಗೆ ಎರಡರಿಂದ ಮೂರ್ ಸಾವಿರ ರೂಪಾಯಿ ಸಿಂಪಲ್ ಆಗಿ ನಿಮ್ಗೆ ಕರೆಂಟಿನ ಚಾರ್ಜ್ ಬರ್ತಾ ಇರುತ್ತೆ. ನಿಮ್ಮ ಹತ್ರ ಏನಾದ್ರು ಸ್ವಂತ ಕಟ್ಟಿಗೆಗಳಿದ್ರೆ, ಫ್ರೀ ಕಟ್ಟಿಗೆ ಆದ್ರೆ ನಿಮ್ದು ಒಂದ್ ರೂಪಾಯಿ ಕೂಡ ನೀವು ಬಿಸಿನೀರಿಗೋಸ್ಕರ ಖರ್ಚು ಮಾಡೋ ಅವಶ್ಯಕತೆ ಇರೋದಿಲ್ಲ. ಅಂದ್ರೆ ನಮ್ಮ ಮನೆ ಒಳಗಡೆ ಕೂಡ ನಾವು ಆರಾಮಾಗಿ ಇಟ್ಕೊಂಡು ಯೂಸ್ ಮಾಡ್ಕೋಬಹುದು. ಇದರಲ್ಲಿ ನೀವು ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ಇಂಡೋರ್ ಔಟ್ಡೋರ್ ಏನು ಡಿಫ್ರೆನ್ಸ್ ಏನ್ ಬರೋದಿಲ್ಲ. ಈಗ ನೋಡಿ, ಈಗ ಜಸ್ಟ್ ಈಗಲೇ ಅಂಟಿಸಿದ್ದು ನೋಡಿ, ಆವಾಗ್ಲೇ ನಿಮ್ಗೆ ಫ್ಲೇಮ್ ಅನ್ನೋದು ಹೀಟ್ ಜನರೇಟ್ ಆಗಿದೆ ಆಲ್ರೆಡಿ. ಈಗ ನೋಡಿ, ಈ ತರ ನಾನು ಈ ರೈಸ್ ಕುಕ್ಕರ್ ಅನ್ನ ಹತ್ರ ಹತ್ರ ಒಂದು ವಾರದಿಂದ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಗೆ ಪಾತ್ರೆ ನೋಡ್ಬೋದು, ಎಲ್ಲಿ ಕಪ್ಪಾಗಲ್ಲ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಿಂಗಳಿಗೆ ಎಂಬತ್ತು ಪರ್ಸೆಂಟ್ ಗ್ಯಾಸ್ ಸೇವ್ ಮಾಡುವಂತ ಒಂದು ಸೌದೆ ಒಲೆಗಳಿದಾವೆ ಅಂತ ಹೇಳಿದ್ರಿ, ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀರಾ ಸರ್?
ಹಾ, ತಿಳಿಸ್ಕೊಡ್ತೀನಿ ಸರ್. ಅದಕ್ಕೆ ಮುಂಚೆ ನನ್ನ ಪರಿಚಯ ಏನಂದ್ರೆ, ನಮ್ಮ ಕಂಪನಿ ಹೆಸರು ಎನ್ ಆರ್ ಕಾರ್ಪೊರೇಷನ್ ಅಂತ, ನನ್ನ ಹೆಸರು ಬಂದು ರಂಜಿತ್ ಅಂತ, ಕಂಪನಿ ಓನರ್ ಆಗಿರ್ತೇನೆ ನಾನು. ನಾವೇನಂದ್ರೆ ಮಾರ್ಕೆಟ್ ನಲ್ಲಿ ತರತರ ವಸ್ತುಗಳನ್ನ ಪರಿಚಯ ಮಾಡ್ತಾ ಬರ್ತಾ ಇದೀವಿ. ಈಗಿನ ಕಾಲದಲ್ಲಿ ಒಂದು ಹೊಸ ಟ್ರೆಂಡ್ ಆಗಿರುವಂತದ್ದಾದ್ರೆ ಆಧುನಿಕ ಸೌದೆ ಒಲೆಗಳಂತ. ಇದು ಮಾರ್ಕೆಟ್ ಕಂಪೇರ್ ಮಾಡಿದಾಗ ಫಿಫ್ಟಿ ಪರ್ಸೆಂಟ್ ನಷ್ಟು ಕಡಿಮೆ ರೇಟ್ ಅಲ್ಲಿ ನಮ್ಮ ಹತ್ರ ಸೌದೆ ಒಲೆಗಳ ಅವೈಲಬಿಲಿಟಿ ಇರುತ್ತೆ. ಯಾಕಂದ್ರೆ ನಾವು ಮ್ಯಾನುಫ್ಯಾಕ್ಚರ್ ಆಗಿರೋ ಕಾರಣ. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ, ನೀವು ನಿಮ್ಮ ಗ್ಯಾಸ್ ನ ಒಲೆಗಾಗ್ಲಿ ಯಾವುದೇ ಬೇರೆ ವಸ್ತುಗಳಿಗಾಗ್ಲಿ ನೀವು ಕಂಪೇರ್ ಮಾಡಿದಾಗ ಏಯ್ಟಿ ಪರ್ಸೆಂಟ್ ನಿಮ್ಗೆ ಕಂಪ್ಲೀಟ್ಲಿ ಸೇವ್ ಆಗುತ್ತೆ. ಈಗ ಕೆಲವರು ಹೋಟೆಲ್ ನಡೆಸ್ತಾ ಇರ್ತಾರೆ, ಮನೆಗೆ ಗ್ಯಾಸ್ ನ ಖರ್ಚು ಜಾಸ್ತಿ ಆಗಿರುತ್ತೆ, ತಿಂಗಳ ತಿಂಗಳ ಗ್ಯಾಸ್ ನ ಬಿಲ್ ಕಟ್ಟೋದೇ ಒಂದ್ ದೊಡ್ಡ ಕೆಲಸ ಆಗಿರುತ್ತೆ. ನಮ್ಮ ಮನೆ ಹತ್ರ ಫ್ರೀಯಾಗಿ ಕಟ್ಟಿಗೆ ಇದ್ರೆ ಕಂಪ್ಲೀಟ್ಲಿ ನಿಮ್ಗೆ ನೂರಿಗೆ ನೂರು ಪರ್ಸೆಂಟ್ ಫ್ರೀಯಾಗಿ ನೀವು ಅಡಿಗೆನ ತಯಾರು ಮಾಡ್ಕೋಬಹುದು. ಸೊ ಪಾತ್ರೆ ಕಪ್ಪಾಗೋದಿಲ್ಲ, ಹೊಗೆ ಬರೋದಿಲ್ಲ, ಮತ್ತೆ ನಿಮ್ಗೆ ಬೂದಿ ಸಮೇತ ಉರಿದೋಗಂತ ಒಲೆಗಳು. ನಲವತ್ತರಿಂದ ಐವತ್ತು ಕೆಜಿ ಕಟ್ಟಿಗೆಯನ್ನು ಉರಿಸಿದ್ರೆ ಇಪ್ಪತ್ ಒಂದು ಕಾಲ್ ಕೆಜಿಯಿಂದ ಅರ್ಧ ಕೆಜಿ ಮಾತ್ರ ಬೂದಿ ಸಿಗುವಂತ ಒಲೆಗಳಿದ್ದಾವೆ ನಮ್ ಕಡೆಗೆ. ಅದ್ರ ಬಗ್ಗೆ ನೀಟಾಗಿ ನಾನು ತೋರಿಸ್ಕೊಡ್ತೀನಿ ಬನ್ನಿ ಸರ್. ನಿಮ್ದು ಮನೆಗೆ ಆಗ್ಬೋದು, ಹೋಟೆಲ್ಗೆ ಆಗ್ಬೋದು, ಪಿ ಜಿಗಳು, ಹಾಸ್ಟೆಲ್ಗಳು, ಕ್ಯಾಟರಿಂಗ್ ವ್ಯವಸ್ಥೆಗೆ, ಇಲ್ವಾ ಇಂಡಸ್ಟ್ರಿಯಲ್ ರೇಂಜ್ ಕಂಪ್ಲೀಟ್ಲಿ ಎಲ್ಲಾ ತರದ ಸೌದೆ ಒಲೆಗಳು ನಮ್ ಕಡೆ ಅವೈಲಬಿಲಿಟಿ ಇರುತ್ತೆ. ನಿಮ್ಗೆಲ್ಲದ್ರ ಬಗ್ಗೆ ಪರಿಚಯ ಮಾಡ್ತೀನಿ ಬನ್ನಿ ಸರ್. ನಮ್ಮ ಹತ್ರ ಏನಪ್ಪಾ ಸ್ಪೆಷಲ್ ಅಂದ್ರೆ, ಪಾತ್ರೆ ಕಪ್ಪಾಗಲ್ಲ, ಬೂದಿ ಸಿಗಲ್ಲ ನಿಮ್ಗೆ, ಮತ್ತೆ ಬಂದು ಹೊಗೆ ಕೂಡ ಬರಲ್ಲ. ಮನೆ ಒಳಗಡೆ ಯೂಸ್ ಮಾಡ್ಕೋಬಹುದು, ಮನೆ ಆಚೆ ಕಡೆ ಯೂಸ್ ಮಾಡ್ಬೋದು, ಎಲ್ಲಾದ್ರೂ ಯೂಸ್ ಮಾಡ್ಕೋಬಹುದು ಸರ್. ಮನೆಗಂತ ಹೇಳಿ ಒಂದು ಮಾಡೆಲ್ ಇದೆ, ಅದೇನೆ ಈ ಚೋಟಾ ಭೀಮ್ ಅಂತ ಹೇಳಿ. ನೋಡಿ, ನೋಡ್ಲಿಕ್ಕೆ ಚಿಕ್ಕದಾಗಿದೆ, ಬಟ್ ಇದ್ರಲ್ಲಿ ನಮ್ಗೆ ಏನಪ್ಪಾ ಅಂದ್ರೆ ಒಂದು ಕೆಜಿ ಕಟ್ಟಿಗೆ ಹಾಕಿದ್ರೆ ಒಂದು ಗಂಟೆ ಹೊತ್ತಿರುತ್ತೆ. ಇದರಲ್ಲಿ ಫ್ಲೇಮ್ ಯಾವ ತರ ಬರುತ್ತೆ, ನೀರ್ ಯಾವ ತರ ಕುದಿಯುತ್ತೆ, ಅದೆಲ್ಲ ಕೂಡ ಡೆಮೋ ತೋರಿಸ್ತೇನೆ. ಇಲ್ಲಿಂದ ನಮ್ಗೆ ನಮ್ಮ ಹತ್ರ ಬೇಸಿಕ್ ಮಾಡೋದು ಸ್ಟಾರ್ಟ್ ಆಗುತ್ತೆ. ಇದು ಬಂದು ಸೆಮಿ ಕಮರ್ಷಿಯಲ್ ಅಂತ.
ಹಾ ಸರ್.
ಹೋಟೆಲ್ ಬಂದಾಗ ನೋಡ್ಕೋಬಹುದು ನೀವು, ಸಿಂಪಲ್ ಆಗಿ ಈ ತರ ಹಿಂದೆ ಕೇಳ್ಕೊಂಡು ಕಟ್ಟಿಗೆ ಹಾಕಿ ಮುಂದೆ ತಳ್ಳೋಂಥದ್ದು.
ಸೊ ಈಸಿಯಾಗಿ ಮೂವ್ ಮಾಡ್ಬೋದಾ ಸರ್?
ಈಸಿಯಾಗಿ ನೀವು ಎಲ್ಲಿ ಬೇಕಾದ್ರೂ ಈ ತರ ತಳ್ಕೊಂಡು ಹೋಗಿ ಆರಾಮ ಮೂವ್ ಮಾಡ್ಬೋದು. ಇದು ಹದಿನಾಲ್ಕರಿಂದ ಹದಿನೈದು ಕೆಜಿ ವೆಯ್ಟ್ ಬರುತ್ತೆ ಸರ್. ಇದು ನಮ್ಗೆ ಏನಂದ್ರೆ ಈ ತರ ಎತ್ತಲಿಕ್ಕೆ ಸ್ವಲ್ಪ ಕಷ್ಟವಾಗಿರುತ್ತೆ, ತುಂಬಾ ತೂಕ ಇರುತ್ತೆ ಇದು.
ಹಾ ಸರ್.
ಆದ ಕಾರಣ ಅಂದ್ರೆ ನಾವು ನಿಮ್ಗೆ ವೀಲ್ಸ್ ಕೊಡೋದ್ರ ಮುಖಾಂತರ ನಮ್ಮ ಎಡಗೈಯಲ್ಲಿ ಕೂಡ ಹಿಂದೆ ಮುಂದೆ ತಳ್ಕೋಬಹುದು.
ಆ ತರ. ಇದಾದ ನಂತರ ಮತ್ತೆ ನಿಮ್ಗೆ ಇನ್ನೊಂದು ಮಾಡಲ್ ಬರುತ್ತೆ ಸರ್. ನಮ್ಮ ಹತ್ರ ಕಮರ್ಷಿಯಲ್ ಮಾಡಲ್ಸ್ ಅಲ್ಲಿ ಕಂಪ್ಲೀಟ್ಲಿ ಒಂದು ಇಪ್ಪತ್ತು ಮಾಡಲ್ಸ್ ಬರುತ್ತೆ.
ಓಕೆ
ಅದರಲ್ಲಿ ನೆಕ್ಸ್ಟ್ ಮಾಡಲ್ ಇದು ಸೆಮಿ ಕಮರ್ಷಿಯಲ್ ಆದ್ಮೇಲೆ ಇದರಿಂದ ಕಮರ್ಷಿಯಲ್ ಸ್ಟಾರ್ಟ್ ಆಗುತ್ತೆ ನೋಡ್ಬೋದು. ಇದು ಕೂಡ ಅಷ್ಟೇನೆ, ಇಷ್ಟು ದೊಡ್ಡ ಒಲೆ ಕೂಡ ಇದು ಬಂದ್ರೆ ನಿಮ್ಗೆ ಹತ್ರ ಹತ್ರ ಹತ್ತೊಂಬತ್ತರಿಂದ ಇಪ್ಪತ್ತು ಕೆಜಿ ವರೆಗೂ ತೂಕ ಬರುತ್ತೆ. ಇದು ಎತ್ತಲಿಕ್ಕೆ ತುಂಬಾ ಕಷ್ಟವಾಗಿರುತ್ತೆ. ಅದಕ್ಕೂ ಇದಕ್ಕೂ ಕೂಡ ಸಿಂಪಲ್ ಆಗಿ ನಿಮ್ಗೆ ಫುಲ್ ಅಂಡ್ ಪುಷ್ ಮಾಡ್ಲಿಕ್ಕೆ ವೀಲ್ಸ್ ಅನ್ನ ಪ್ರೊವೈಡ್ ಮಾಡ್ತೀವಿ ನಾವು. ಅದಾದ ನಂತರ ನೋಡಿ ಇದೊಂದು ಮಾಡೆಲ್ ಬರುತ್ತೆ ನಿಮ್ಗೆ, ಇದು ಕೂಡ ಬುಲೆಟ್ ಮಾಡಲ್ ಅಂತ ಹೇಳಿ. ಅದು ಆದ ನಂತರ ನೋಡಿ ಇದು ಕಮರ್ಷಿಯಲ್ ಮಾಡೆಲ್ ಬರುತ್ತೆ ಸರ್. ಇದು ಅಷ್ಟೇನೆ, ಎಲ್ಲಾ ಮಾಡೆಲ್ಸ್ಗೂ ನೀವು ಈ ತರ ನೋಡ್ಕೊಂಡು ಬಂದ್ರೆ ತುಂಬಾ ಮಾಡೆಲ್ಸ್ ಅವೈಲಬಿಲಿಟಿ ಇದೆ. ಅದಾದ ನಂತರ ನೋಡಿ ಸರ್, ಇದು ಬಂದು ಈ ಮಾಡೆಲ್ ಇಂಡಸ್ಟ್ರಿಯಲ್ ರೇಂಜ್ ಅಂದ್ರೆ ನಿಮ್ಗೆ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ ರೇಂಜ್.
ಹಾಂ ಹಾಂ
ನಿಮ್ಮ ಏನಾದ್ರೂ ಒಂದು ದೊಡ್ಡ ಕಂಪನಿ ಇದೆ, ಒಂದ್ ಎರಡ್ ಸಾವಿರ ಮೂರ್ ಸಾವಿರ ಲೀಟರ್ ನ ಕುದಿಸ್ಬೇಕು, ಇಲ್ವೇನಾದ್ರೂ ಹೆವಿಯಾಗಿ ವರ್ಕ್ ಮಾಡ್ಬೇಕು ಅಂದ್ರೆ ನಲವತ್ತರಿಂದ ಐವತ್ತು ಗ್ಯಾಸ್ ನ ಫ್ಲೇಮು ಈ ಒಲೆಯಲ್ಲಿ ನಿಮ್ಗೆ ಕನ್ವರ್ಟ್ ಆಗುತ್ತೆ.
ಹಾಂ ಸರ್.
ಒಂದು ಸಲಗೆ ಹತ್ತು ಕೆಜಿ ಕಟ್ಟಿಗೆ ಈ ಒಲೆ ಒಳಗಡೆ ಹಿಡಿಯುತ್ತೆ ಸರ್. ನಿಮ್ಗೆ ಹತ್ರ ಹತ್ರ ಇದು ಒಂದರಿಂದ ಒಂದೂವರೆ ಎರಡು ಗಂಟೆ ಹೊತ್ತುವರೆಗೂ ನಿಮ್ಗೆ ಆರಾಮಾಗಿ ಅದರಲ್ಲೂ ಉರಿತಾನೆ ಇರುತ್ತೆ.
ಓಕೆ ಸರ್.
ಕಂಪ್ಲೀಟ್ಲಿ ಫ್ಲೇಮ್ ಕೂಡ ಹೆವಿಯಾಗಿ ಬರುತ್ತೆ.
ಓಕೆ.
ಇದು ನೋಡ್ಬೋದು, ಇಷ್ಟು ದೊಡ್ಡ ಒಲೆ ಇದು ಹತ್ರದಿಂದ ಬಂದು ಅರವತ್ತರಿಂದ ಎಪ್ಪತ್ತು ಕೆಜಿ ತೂಕ ಬರುತ್ತೆ. ಆದ್ರೂ ಕೂಡ ನಾವು ಇದನ್ನ ಎತ್ತೋ ಅವಶ್ಯಕತೆ ಇರಲ್ಲ.
ಹಾಂ ಸರ್.
ಸಿಂಪಲ್ ಆಗಿ ನೋಡಿ ವೀಲ್ಸ್ ಮುಖಾಂತರ ಈ ತರ ತಳ್ಳಾಡ್ಬೋದು.
ಓಕೆ
ನೋಡಿ ಈ ತರ ನೀವು ಎಲ್ಲಿಗೆ ಬೇಕಾದ್ರೂ ಆರಾಮಾಗಿ ಈ ತರ ತಳ್ಕೊಂಡು ಹೋಗ್ಬೋದು. ಆ ತರ ಇಷ್ಟು ದೊಡ್ಡ ಒಲೆ ಇದೆ, ಆದ್ರೂ ಕೂಡ ಸಿಂಪಲ್ ಆಗಿ ಹ್ಯಾಂಡಲ್ ಮಾಡ್ಬೋದು ಇದನ್ನ.
ಓಕೆ ಸರ್, ಈಗ ಕ್ಯಾಟ್ರಿಂಗ್ ಸರ್ವಿಸ್ ಮಾಡ್ತಾ ಇರ್ತಾರಲ್ಲ, ಅವ್ರಿಗೂ ಯೂಸ್ ಆಗುತ್ತಾ ಸರ್ ಇದು?
ಅದು ಸರ್. ಹೌದು ಸರ್, ಹೌದು ಸರ್, ಹೌದು. ಎಲ್ಲರಿಗೂ ನೀವೇನಂದ್ರೆ ಇದು ಎಲ್ಲ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ. ನೀವು ಏನೇ ಪರ್ಪಸ್ ಯೂಸ್ ಮಾಡಿ, ಬಿರಿಯಾನಿ ಹೋಟೆಲ್ಗಳಿದಾವೆ, ಕ್ಯಾಟ್ರಿಂಗ್ಸ್ ಇದೆ, ಹೆವಿಯಾಗಿ ಮಾಡ್ಬೇಕು, ಕಡಿಮೆಯಾಗಿ ಮಾಡ್ಬೇಕು, ಎಲ್ಲದಕ್ಕೂ ಆಗಂತ ಮಾಡಲ್ಸ್ ನಮ್ ಕಡೆ ಸಿಗುತ್ತೆ ಸರ್. ಸರ್ ಈಗ ಚೋಟಾ ಭೀಮ್ ಮಾಡಲ್ ನ ಮನೆ ಪರ್ಪಸ್ ಅದನ್ನ ಆನ್ ಮಾಡ್ತಾ ಇದ್ದೇನೆ, ಹಚ್ತಾ ಇದ್ದೇನೆ. ಇದರಲ್ಲಿ ಏನಂದ್ರೆ ನಮ್ಮ ಮನೆ ಒಳಗಡೆ ಕೂಡ ನಾವು ಆರಾಮಾಗಿ ಇಟ್ಕೊಂಡು ಯೂಸ್ ಮಾಡ್ಕೋಬಹುದು. ಇದರಲ್ಲಿ ನೀವು ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ಇಂಡೋರ್ ಔಟ್ಡೋರ್ ಏನು ಡಿಫ್ರೆನ್ಸ್ ಏನ್ ಬರೋದಿಲ್ಲ. ನಮ್ ತಗೊಂಡೋಗ್ಲಿಕ್ಕೆ ಕೂಡ ತುಂಬಾ ಸಿಂಪಲ್ ಆಗಿ ಚೆನ್ನಾಗಿರುತ್ತೆ ಹ್ಯಾಂಡಲ್ ಮಾಡ್ಲಿಕ್ಕೆ ಕೂಡ. ನಾವೇ ಇದಕ್ಕೆ ನಾನು ತಗೊಂಡಿರುವಂತದ್ದು ಎರಡು ಎರಡು ಅಡಾಪ್ಟರ್ ಇದೆ ಸರ್. ಒಂದು ಬ್ಲೋವರ್ ಸೆಟ್ ಇದೆ.
ಹಾಂ ಸರ್.
ಬ್ಲೋವರ್ ಸೆಟ್ ಏನಕ್ಕೆ ನಮ್ಗೆ ಗಾಳಿ ಜನರೇಟ್ ಆಗ್ಲಿಕ್ಕೆ, ಗಾಳಿ ಜನರೇಟ್ ಆಗೋದ್ರ ಮುಖಾಂತರ ಕಟ್ಟಿಗೆ ಫ್ಲೇಮ್ ಅನ್ನ ಗ್ಯಾಸ್ ನ ಫ್ಲೇಮ್ಗೆ ಕನ್ವರ್ಟ್ ಮಾಡಿಕೊಡುತ್ತಿದ್ದು
ಹಾಂ ಸರ್.
ಸರ್. ಈಗ ನೋಡಿ, ಈಗ ಜಸ್ಟ್ ಈಗಲೇ ಅಂಟಿಸಿದ್ದು ನೋಡಿ, ಆವಾಗ್ಲೇ ನಿಮ್ಗೆ ಫ್ಲೇಮ್ ಅನ್ನೋದು ಹೀಟ್ ಜನರೇಟ್ ಆಗಿದೆ ಆಲ್ರೆಡಿ. ಈಗ ನೋಡಿ, ಈ ತರ ನಾನು ಈ ರೈಸ್ ಕುಕ್ಕರ್ ಅನ್ನ ಹತ್ರ ಹತ್ರ ಒಂದು ವಾರದಿಂದ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಗೆ ಪಾತ್ರೆ ನೋಡ್ಬೋದು, ಎಲ್ಲಿ ಕಪ್ಪಾಗಲ್ಲ, ಸ್ವಲ್ಪ ಕಾಣಿಸುತ್ತೆ ತಪ್ಪ, ಇದರಲ್ಲಿ ಕಪ್ಪಾಗಂತದ್ದು ಏನಿರೋದಿಲ್ಲ. ನೋಡಿ, ಈ ಸ್ಟ್ಯಾಂಡ್ ಕೊಟ್ಟಿರ್ತೇವೆ ನಾವು. ಈ ಸ್ಟ್ಯಾಂಡ್ ಅನ್ನ ಇದ್ರ ಮೇಲೆ ಈ ತರ ಇಟ್ಕೊಂಡು ಪಾತ್ರೆಯನ್ನ ಇಟ್ಕೊಳ್ಳೋದು ಅಷ್ಟೇನೆ. ನೀವು ಈ ಯಾವುದೇ ತರ ಪಾತ್ರೆ ಆಗ್ಬೋದು, ಆರಾಮಾಗಿ ಈ ತರ ಸ್ಟ್ಯಾಂಡ್ ಮೇಲೆ ಇಟ್ಕೊಂಡು ಯೂಸ್ ಮಾಡ್ಕೋಬಹುದು ಸರ್. ಕುಕ್ಕರ್ ಇಂದ ಹಿಡಿದು ದೋಸೆ ತವಾ ಆಗ್ಬೋದು, ಇಲ್ಲ ಏನೇ ಆಗ್ಬೋದು, ನಾರ್ಮಲ್ ಪಾತ್ರೆ ಆಗ್ಬೋದು, ಎಲ್ಲ ತರದ್ದು ಇಟ್ಕೋಬಹುದು ಇದ್ರ ಮೇಲೆ.
ಓಕೆ ಸರ್, ಈಗ ನಾವು ಅಲ್ಲಿ ಅಡಾಪ್ಟರ್ ಕನೆಕ್ಟ್ ಮಾಡಿದೀವಲ್ವಾ, ಇದರಲ್ಲಿ ಕರೆಂಟ್ ಬಿಲ್ ಏನು ಜಾಸ್ತಿ ಬರಲ್ವಾ ಸರ್?
ಹೌದು ಸರ್, ಇದು ಮೊಬೈಲ್ ಚಾರ್ಜಿಂಗ್ ಹೆಂಗೋ ಇದು ಹಂಗೇನೆ. ನಿಮ್ಗೆ ಟ್ವೆಲ್ವ್ ವೋಲ್ಟ್ಸ್ ಬ್ಯಾಟ್ರಿ ಇದು ನಮ್ಗೆ ಫ್ಯಾನ್ ಗಳನ್ನ ಯೂಸ್ ಮಾಡ್ತೀವಿ. ನೀವು ತಿಂಗಳು ಪೂರ್ತಿ ಯೂಸ್ ಮಾಡಿದ್ರು ಕೂಡ ಮೂವತ್ತರಿಂದ ನಲವತ್ತು ರೂಪಾಯಿ ಖರ್ಚು ಬರುತ್ತೆ ಅಷ್ಟೇನೆ. ಮತ್ತೆ ನಿಮ್ಗೆ ಕಟ್ಟಿಗೆ ಫ್ರೀ ಆದ್ರೆ ಕಂಪ್ಲೀಟ್ಲಿ ಹಂಡ್ರೆಡ್ ಪರ್ಸೆಂಟ್ ಫ್ರೀ ಏನೇ ನಿಮ್ಗೆ. ಟೈಮಲ್ಲಿ ಮಾತ್ರ ನಿಮ್ಗೆ ಕಟ್ಟಿಗೆಗೆ ಅಂತ ಹೇಳಿ ಒಂದು ಇಪ್ಪತ್ತು ಪರ್ಸೆಂಟ್ ಖರ್ಚಾಗುತ್ತೆ, ಏಯ್ಟಿ ಪರ್ಸೆಂಟ್ ಸೇವ್ ಆಗುತ್ತೆ ಸರ್. ನಿಮ್ಗೆ ಈ ಒಲೆಗಳಲ್ಲಿ ಏನಪ್ಪಾ ಅಡ್ವಾಂಟೇಜ್ ಅಂದ್ರೆ, ಒಂದು ಗಂಟೆ ಹೊತ್ತು ಉರಿಸಿದ್ರೆ ಒಂದು ಕೆಜಿ ಕಟ್ಟಿಗೆ ಮಾತ್ರ ತಗೊಳತ್ತಿದ್ದು ಸ್ಟಾರ್ಟಿಂಗ್ ಅಲ್ಲಿ. ಮತ್ತೆ ನೀವು ಕಂಟಿನ್ಯೂ ಉರಿಸ್ತೀವಿ ಅಂತಂದ್ರೆ ನಿಮ್ಗೆ ಅರ್ಧ ಅರ್ಧ ನಿಮ್ಗೆ ಅರ್ಧ ಕೆಜಿ ಬಂದು ಒಂದ್ ಗಂಟೆ ಹೊತ್ತು ಬರುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಕೆಜಿ ತಗೊಳ್ಳೋದು ಹೀಟ್ ಜನರೇಷನ್ ಆಗೋವರೆಗೂ. ಮತ್ತೆ ನೀವು ಆ ಹೀಟ್ ಮುಖಾಂತರ ಅಡಿಗೆ ತಯಾರು ಮಾಡ್ಕೋಬಹುದು. ಆತರ ನೋಡಿ, ನಮ್ಗೇನ ಕಟ್ಟಿಗೆ ಹಾಕೋಬೇಕು ಅಂದ್ರೆ ಸಿಂಪಲ್ ಆಗಿ ಈ ತರ ಎಳ್ಕೊಂಡು ಈ ತರ ಹಾಕ್ಬಿಟ್ಟು. ಸರ್, ಈ ನಮ್ಮ ಒಲೆ ಸ್ಪೆಷಾಲಿಟಿ ಏನಂದ್ರೆ ನೀವು ನೋಡ್ಬೋದು ಹೊಗೆ ಬರ್ತಾ ಇದೆ ನೀರಲ್ಲಿ, ಅಂದ್ರೆ ಚೆನ್ನಾಗಿ ಕುದೀತಾ ಇದೆ ನೀರು. ಆದ್ರೂ ಕೂಡ ನಿಮ್ಗೆ ನಮ್ಮ ಆಫೀಸಲ್ಲಿ ಮನೆ ಒಳಗಡೆ ಎಲ್ಲಾದ್ರೂ ಅಲ್ಲಿ ಸ್ವಲ್ಪ ಕೂಡ ಹೊಗೆ ಇಲ್ಲ. ನಾನು ಆವಾಗ್ಲಿಂದ ಇಲ್ಲಿ ಕುತ್ಕೊಂಡೆ ಇದು ನೀರನ್ನು ಕುದಿಸೋದಾಗ್ಬೋದು ಮಾಡ್ತಾ ಇದ್ದೀನಿ. ನನ್ನ ಕಣ್ಣಲ್ಲಿ ಕೂಡ ಸ್ವಲ್ಪ ಕೂಡ ಹೊಗೆ ಅನ್ನೋದಿಲ್ಲ. ಅಂದ್ರೆ ನಮ್ಗೆ ಕಣ್ಣೂರಿ ಅಂತದ್ದು ಆಗುತ್ತೆ. ಆ ನಾರ್ಮಲ್ ಆಗಿ ನೀರಾದ್ರೂ ಬರ್ತವೆ ಕಣ್ಣಿಂದ ಹೊಗೆ ಇದ್ದಾಗ. ಆ ತರದ್ದು ಏನು ಇಲ್ದ್ರೆ ನೀಟಾಗಿ ನಾನು ಫಸ್ಟ್ ಹೆಂಗಿದೆ ಹಂಗೆ ಇದ್ದೇನೆ. ಮತ್ತೆ ಇದ್ರಲ್ಲಿ ಫ್ಲೇಮ್ ಅನ್ನ ಅಬ್ಸರ್ವ್ ಮಾಡ್ಬೋದು, ತುಂಬಾ ಡೀಸೆಂಟ್ ಆಗಿದೆ ಸರ್ ಇದ್ರಲ್ಲಿ ಫ್ಲೇಮ್. ನಿಮ್ಗೆ ಪಾತ್ರೆ ಎಲ್ಲಾದ್ರೂ ಸ್ವಲ್ಪ ಆದ್ರೂ ಕಪ್ಪಾಗಿದೆ ನೋಡಿ. ಈಗ ಕಟ್ಟಿಗೆ ಒಲೆಯಲ್ಲಿ ಅಂದ್ರೆ ಮೇನ್ ಕಾನ್ಸೆಪ್ಟ್ ಆಗಂತದ್ದು ಪಾತ್ರೆ ಕಪ್ಪಾಗಂತದ್ದು.
ಇಲ್ಲ
ನಮ್ಮ ಈ ಒಲೆಯಲ್ಲಿ ಪಾತ್ರೆ ಕಪ್ಪಾಗೋದಿಲ್ಲ. ಒಂದು ಕೆಜಿ ಕಟ್ಟಿಗೆ ಬಂದು ಒಂದ್ ಗಂಟೆ ಹೊತ್ತು ಉರಿಯುತ್ತೆ. ಅದ್ರ ಜೊತೆ ನಿಮ್ಗೆ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ನೋಡಿ, ಇದ್ರಲ್ಲಿ ಫ್ಲೇಮೇ ಕಾಣಿಸ್ತಾ ಇಲ್ಲ. ಈಗ ನಿಮ್ಗೆ ಹೇಳ್ಬೇಕಾದ್ರೆ ಕಟ್ಟಿಗೆ ನೋಡ್ಬೋದು ಸರ್, ಒಂದ್ ಮೂರ್ ತುಂಡು ಚಿಕ್ಕ ಚಿಕ್ಕ ತುಂಡಿದೆ, ಈ ತರ ಪೀಸ್ಗಳು ಮೂರ್ ಹಾಕಿದೀನಿ ಅಷ್ಟೇನೆ. ನಿಮ್ಗೆ ಇದು ಅರ್ಧ ಗಂಟೆ ಮೇಲೆ ಉರಿಯುತ್ತೆ ಕಂಟಿನ್ಯೂಸ್ ಆಗಿ. ನೋಡಿ ನೀರ್ ನೋಡಿ ಯಾವ ತರ ಹೊಗೆ ಬರ್ತಾ ಇದೆ ಅಂತ. ಬಟ್ ನಿಮ್ಗೆ ಇದ್ರಲ್ಲಿ ಇನ್ನೊಂದ್ ಏನಪ್ಪಾ ಅಂದ್ರೆ ಈಗ ಈ ಲೈಟಿಂಗ್ ಅಲ್ಲಿ ನಿಮ್ಗೆ ಫ್ಲೇಮ್ ಅನ್ನೋದು ಕಾಣಿಸೋದಿಲ್ಲ. ಈಗ ಒಂದ್ಸಲ ಲೈಟ್ ಆಫ್ ಮಾಡ್ತೀವಿ, ತೋರಿಸಿ ನೀವು ಯಾವ ತರ ಜನರೇಟ್ ಆಗ್ತಿದೆ ಫ್ಲೇಮ್. ಈಗ ನೋಡಿ ಸರ್, ಫ್ಲೇಮ್ ಯಾವ ತರ ಇದೆ ಅಂತ ರೆಡ್ ಆಗಿ. ನಿಮ್ಗೆ ಏನಂದ್ರೆ ಈ ಫ್ಲೇಮ್ ನಿಮ್ಗೆ ಡೈರೆಕ್ಟ್ ಆಗಿ ಲೈಟ್ ಅಲ್ಲಿ ಕಾಣಿಸೋದಿಲ್ಲ, ಓನ್ಲಿ ಕ್ಲೋಸ್ಡ್ ಏರಿಯಾದಲ್ಲಿ ಮಾತ್ರ ಕಾಣಿಸುತ್ತೆ. ನೀವು ಅಬ್ಸರ್ವ್ ಮಾಡ್ಬೋದು, ಡೀಸೆಂಟ್ ಫ್ಲೇಮು. ನಿಮ್ಗೆ ಆಲ್ರೆಡಿ ನೀರನ್ನು ಕುದಿದೆ ಚೆನ್ನಾಗಿ. ನೀವು ಅಕ್ಕಿ ಮಾಡ್ಲಿಕ್ಕೆ ಮನೆಗೆ ಏನಕ್ಕೆ ಆಗ್ಬೋದು, ಸಿಂಪಲ್ ಆಗಿ ಒಂದು ಸಿಂಪಲ್ ಪ್ಲೇಸ್ ಅಲ್ಲಿ ಯೂಸ್ ಮಾಡ್ಬೋದು. ಅದ್ರ ಜೊತೆ ನಿಮ್ಗೆ ಏನೋ ಬೆನಿಫಿಟ್ ಇದ್ರಲ್ಲಿ ಅಂದ್ರೆ ನಾವ್ ಎಲ್ಲಿಗಾರು ತಗೊಂಡ್ ಹೋಗ್ಬೇಕಾದ್ರೆ ಸಿಂಪಲ್ ಆಗಿ ಈ ತರ ತಗೊಂಡ್ ಹೋಗ್ಬೋದು. ಆ ತರ ನಿಮ್ಗೆ ಇದೇ ಪ್ರಕಾರವಾಗಿ ಡೀಸೆಂಟ್ ಆಗಿ ಇನ್ನೂ ಸ್ವಲ್ಪ ಕಟ್ಟಿಗೆ ಹಾಕೊಂಡ್ರೆ ಇನ್ನು ಸ್ವಲ್ಪ ಫ್ಲೇಮ್ ಅನ್ನೋದು ಹೆವಿ ಆಗತ್ತೆ.
ಸರ್, ಈಗ ಹಳ್ಳಿಲಿರುವಂತ ರೈತರು ಸಹ ಇದನ್ನ ಬಳಸೋದಲ್ವಾ ಸರ್?
ಹೌದು ಸರ್, ಹೌದು ಸರ್. ಇದು ನಾವೇನಂದ್ರೆ ಮನೆಗೆ ಆಗ್ಬೋದು, ಎಲ್ಲೇ ಆಗ್ಬೋದು, ಇಂಡೋರ್ ಅಲ್ಲಿ ಯೂಸ್ ಮಾಡ್ಲಿಕ್ಕೆ ಹಳ್ಳಿಗಳವ್ರಿಗೆ ಸಿಟಿಗಳವ್ರಿಗೆ ಎಲ್ಲರಿಗೂ ಯೂಸ್ ಆಗೋ ತರ ಡಿಸೈನ್ ಮಾಡಿದೀವಿ ಸರ್ ಇದನ್ನ. ನೀವು ನೋಡ್ಬೋದು ಇಷ್ಟೊತ್ತು ಉರಿತಾನೆ ಇದೆ ಅಲ್ವಾ, ಮಾತಾಡ್ತಾನೆ ಇದೀವಿ, ಎಲ್ಲಿ ಕೂಡ ಸ್ವಲ್ಪ ಹೊಗೆ ಇಲ್ಲ. ಮತ್ತೆ ನಿಮ್ಗೆ ಫ್ಲೇಮ್ ನೋಡಿ ಎಷ್ಟು ಡೀಸೆಂಟ್ ಆಗಿ ಬರ್ತಾ ಇದೆ ಅಂತ. ಎರಡನೇ ಮಾಡಲು ಸೆಮಿ ಕಮರ್ಷಿಯಲ್ ಅಂತ ನೀವು ನೋಡ್ಬೋದು ಯಾವ ರೇಂಜ್ ಅಲ್ಲಿ ಹೀಟ್ ಕುದೀತಾ ಇದೆ ಅಂತ, ಆ ನೀರ್ ಕುದೀತಾ ಇದೆ. ಮತ್ತೆ ನಮ್ಗೆ ಹೊಗೆ ಕೂಡ ಜಾಸ್ತಿ ಸ್ಪ್ರೆಡ್ ಆಗ್ತಾ ಇದೆ. ಇದ್ರಲ್ಲಿ ಒಂದ್ಸಲ ಫ್ಲೇಮ್ ತೋರಿಸ್ತೀನಿ ಸರ್. ಇದು ಒಂದ್ ಹತ್ತು ಗ್ಯಾಸ್ ನ ಫ್ಲೇಮ್ ಕಂಟಿನ್ಯೂಸ್ಲಿ ಬರ್ತಾ ಇದೆ ನೋಡಿ ಒಂದ್ಸಲ. ನಿಮ್ಗೆ ಇದೇನಂದ್ರೆ ಲೈಟಿಂಗ್ ಅಲ್ಲಿ ಕಾಣಿಸೋದಿಲ್ಲ ಫ್ಲೇಮು. ಒಂದ್ಸಲ ಲೈಟ್ ಕೂಡ ಆಫ್ ಮಾಡಿ ತೋರಿಸಿ ಯಾವ ರೇಂಜ್ ಬರ್ತಾ ಇದೆ ಅಂತ. ಲೈಟ್ ಆಫ್ ಮಾಡಿ ನೋಡಿ ಸರ್, ಯಾವ ರೇಂಜ್ ಅಲ್ಲಿ ಜನರೇಟ್ ಜನರೇಟ್ ಆಗ್ತಾ ಇದೆ ಫ್ಲೇಮ್ ಅಂತ. ಇದೇನಂದ್ರೆ ನಿಮ್ಗೆ ಸೌದೆಯ ಫ್ಲೇಮ್ ಅನ್ನ, ಅಂದ್ರೆ ಕಟ್ಟಿಗೆಯಿಂದ ಇಂದ ಬರುವಂತ ಫ್ಲೇಮ್ ಅನ್ನ ಗ್ಯಾಸ್ ನ ಫ್ಲೇಮ್ಗೆ ಕನ್ವರ್ಟ್ ಮಾಡಿ ಕೊಡುತ್ತೆ. ಇದಕ್ಕೆ ನಾವ್ ಹೇಳಂತದ್ದು ವುಡ್ ಗ್ಯಾಸ್ ಸ್ಟವ್ ಅಂತ. ಈಗ ಈ ರೇಂಜ್ ಅಲ್ಲಿ ಕುದೀತಾ ಇದೆ ಅಲ್ಲ, ಒಂದು ಸಲ ಪಾತ್ರೆ ತೋರಿಸಿ ಸರ್, ಎಲ್ಲಾದ್ರೂ ಸ್ವಲ್ಪ ಆದ್ರೂ ಕಪ್ಪಗಾಗಿದೆಯೇನೋ ಪಾತ್ರೆ ತೋರಿಸಿ. ನೀರ್ ಆ ರೇಂಜ್ ಅಲ್ಲಿ ಕುದೀತಾ ಇದೆ. ಅಕಸ್ಮಾತ್ ಬೇರೆ ಒಲೆಗಳಾದ್ರೆ ಇಷ್ಟು ಇದಾಗಷ್ಟರಲ್ಲಿ ನಮಗೆ ಪಾತ್ರೆ ತುಂಬಾ ಕಪ್ಪಗಾಗುತ್ತೆ. ನೀವು ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಕೂಡ ಸ್ವಲ್ಪ ಕೂಡ ಕಪ್ಪಿಲ್ಲ. ಕಂಪ್ಲೀಟ್ಲಿ ಹೊಸ ಪಾತ್ರೆ ಹೆಂಗಿದೆ ಹಂಗೆ ಇದೆ. ಇದನ್ನ ನಾವು ಆರು ತಿಂಗಳಿಂದ ಯೂಸ್ ಮಾಡ್ತಾ ಇದೀವಿ ಸರ್. ಇದೇ ತರನೇ ಇರುತ್ತೆ, ನಿಮ್ಗೆ ಚೇಂಜಸ್ ಅನ್ನೋದು ಬರೋದಿಲ್ಲ ಸರ್. ಈ ಮಾಡಲ್ ನೋಡ್ಬೋದು ನೀವು. ಇದು ಕಂಪ್ಲೀಟ್ಲಿ ಏನಂದ್ರೆ ನಮ್ಗೆ ಹೋಟೆಲ್, ದೊಡ್ಡ ದೊಡ್ಡ ಹೋಟೆಲ್ಸ್ ಅಂದ್ರೆ ನಿಮ್ಗೆ ಒಂದು ಐನೂರು ಜನ ಸಾವಿರ ಜನ ಅಡಿಗೆ ತಯಾರು ಮಾಡ್ತೀವಿ. ಮತ್ತೆ ಬಂದು ನಮ್ಗೆ ಕ್ಯಾಟ್ರಿಂಗ್ ವ್ಯವಸ್ಥೆ ಇದೆ ಅದಕ್ಕೆ. ಇಲ್ಲ ಆ, ಇನ್ನು ಬೇರೆ ಇಂಡಸ್ಟ್ರಿಯಲ್ ಪರ್ಪಸ್ಗೆ ಏನಾದ್ರು ಯೂಸ್ ಮಾಡೋದಾದ್ರೆ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಇದರಲ್ಲಿ ಒಂದು ಸಲಕ್ಕೆ ಹತ್ತು ಕೆಜಿ ಕಟ್ಟಿಗೆ ಹಿಡಿಯುತ್ತೆ. ಹತ್ತು ಹತ್ತು ಕೆಜಿ ಕಟ್ಟಿಗೆ ಬಂದು ನಿಮ್ಗೆ ನಾಲ್ಕು ಅವರ್ ಉರಿಯುತ್ತೆ. ಆ ಫ್ಲೇಮ್ ನೀವು ಅಬ್ಸರ್ವ್ ಮಾಡ್ಬೋದು, ಕಂಪ್ಲೀಟ್ಲಿ ಏನು ಕಾಣಿಸೋದಿಲ್ಲ ಸರ್ ನಿಮ್ಗೆ.
ಹಾಂ ಸರ್.
ನೀವು ಟೋಟಲ್ ಒಂದು, ಎರಡು, ಮೂರು, ಮೂರು ಬ್ಲೋವರ್ ಸೆಟ್ಗಳು ಇರ್ತವೆ. ಅಂದ್ರೆ ಟೋಟಲ್ ಆರು ಬ್ಲೋವರ್ ನ ಕಲೆಕ್ಷನ್ ಇರುತ್ತೆ ನಿಮ್ಗೆ. ಕಮರ್ಷಿಯಲ್ ರೇಂಜ್ ಅಲ್ಲಿ ನಾವು ಕಮರ್ಷಿಯಲ್ ಮಾಡೆಲ್ ಅಲ್ಲಿ ಅಪ್ಗ್ರೇಡೆಡ್ ಇದು ಕಂಪ್ಲೀಟ್ಲಿ. ನಿಮ್ಗೆ ಹೋಟೆಲ್ ಅಂದ್ರೆ ಹೆವಿ ಹೋಟೆಲ್ ಅಂದ್ರೆ ಐನೂರು ಜನ ಸಾವಿರ ಜನಕ್ಕೆ ಅಡಿಗೆ ತಯಾರು ಮಾಡುವಂತ ಹೋಟೆಲ್ಸ್, ಕ್ಯಾಟ್ರಿಂಗ್ಸ್, ಇಂಡಸ್ಟ್ರಿಯಲ್ ರೇಂಜ್ ಮಾತ್ರ ಯೂಸ್ ಆಗುತ್ತೆ ಸರ್ ಇದು. ನೀವು ಫ್ಲೇಮ್ ಅನ್ನು ಅಬ್ಸರ್ವ್ ಮಾಡ್ಬೋದು, ಕಂಪ್ಲೀಟ್ಲಿ ಏನ್ ಕಾಣಿಸ್ತಾ ಇಲ್ಲ ನಿಮಗೆ. ನೈಟ್ ಟೈಮ್ ಅಲ್ಲಿ ಮಾತ್ರ ಫ್ಲೇಮ್ ಕಾಣಿಸುತ್ತೆ. ಇಲ್ಲಿ ಒಂದು ಸಲಕ್ಕೆ ನಿಮ್ಗೆ ಹತ್ತು ಕೆಜಿ ಕಟ್ಟಿಗೆ ಹಿಡಿಯುತ್ತೆ. ಹತ್ತು ಕೆಜಿ ಕಟ್ಟಿಗೆ ಬಂದು ನಿಮ್ಗೆ ನಾಲ್ಕು ಅವರ್ ವರೆಗೂ ಉರಿಯುತ್ತೆ. ನಾಲ್ಕು ಅವರ್ ಅಲ್ಲಿ ನಿಮ್ಗೆ ಫ್ಲೇಮ್ ನ ಅಬ್ಸರ್ವ್ ಮಾಡಿದ್ರೆ ನೀವು ನಲವತ್ತರಿಂದ ಐವತ್ತು ಗ್ಯಾಸ್ನ ಫ್ಲೇಮ್ಗಳು ಕಂಪ್ಲೀಟ್ ಅಲ್ಲಿ ಕಾಣಿಸುತ್ತೆ ನಿಮ್ಗೆ. ಇದೇನಂದ್ರೆ ನಿಮ್ಗೆ ನೈಟ್ ಟೈಮ್ ಅಲ್ಲಿ ಮಾತ್ರ ಕಾಣಿಸುತ್ತೆ ಫ್ಲೇಮ್ ಅದು. ಡೇ ಟೈಮ್ ಅಲ್ಲಿ ಇದೇ ತರ ಕಾಣಿಸುತ್ತೆ. ಬಟ್ ಹೀಟ್ ಜನರೇಷನ್ ಮಾತ್ರ ಹೆವಿ ಇರುತ್ತೆ.
ಓಕೆ ಸರ್, ಈಗ ನಿಮ್ಮ ಹತ್ರ ಸಿಗೋ ಈ ಒಂದು ಸೌದೆ ಒಲೆಗಳನ್ನ ನಾವು ಕೊಂಡ್ಕೋಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ? ನಿಮ್ದು ಅಡ್ರೆಸ್ ಹೇಳ್ತೀರಾ ಸರ್?
ಸರ್, ನಮ್ದು ಬಂದು ಬೆಂಗಳೂರಿನ ಕೆ ಆರ್ ಪುರಂ ಅಲ್ಲಿ ಭಟ್ರಳ್ಳಿ ಅಂತ ಇದೆ, ಅಲ್ಲಿ ನಮ್ಮ ಆಫೀಸ್ ಇದೆ ಸರ್. ನೀವು ಇಲ್ಲಿ ಬಂದು ನೋಡಿ, ನಿಮ್ಗೆ ಯಾವ ಮಾಡಲ್ ಬೇಕಾ ತಗೊಂಡು ಹೋಗ್ಬೋದು. ನಿಮ್ಮ ಮನೆಯಿಂದ ಹಿಡಿದು ಟೋಟಲ್ ಕಂಪ್ಲೀಟ್ಲಿ ಒಂದು ದೊಡ್ಡ ಇಂಡಸ್ಟ್ರಿಯಲ್ ರೇಂಜ್ ವರೆಗೆ ಎಲ್ಲ ಮಾಡಲ್ ಸೌಲಭ್ಯ ಇರುತ್ತೆ. ಮತ್ತೆ ನಿಮ್ಗೆ ಕಸ್ಟಮೈಸೇಷನ್ ಏನಾದ್ರು ಮಾಡ್ಕೊಡ್ಬೇಕಂದ್ರೆ ಅದು ಕೂಡ ಮಾಡ್ಕೊಡ್ತೀವಿ ಅಂತ ಸರ್. ನಾವು ಇಡೀ ಕರ್ನಾಟಕದಲ್ಲಿ ಮ್ಯಾನುಫ್ಯಾಕ್ಚರರ್ ನಾವು ಮಾತ್ರ ಇದ್ದೀವಿ. ನಿಮ್ಗೆ ಯಾವುದೇ ಮಾಡೆಲ್ ಬೇಕಾದ್ರೂ, ಯಾವುದೇ ಡಿಸೈನ್ ಅಲ್ಲಿ ಬೇಕಾದ್ರೂ ಕಡಿಮೆ ರೇಟಲ್ಲಿ ಮಾಡ್ಕೊಡ್ತೀವಿ. ನೀವು ಮಾರ್ಕೆಟಲ್ಲಿ ಎಲ್ಲಾದ್ರೂ ಕಂಪೇರ್ ಮಾಡ್ಕೊಳ್ಳಿ ನಮ್ಮ ಬಗ್ಗೆ, ನಮ್ಮಷ್ಟು ಕಡಿಮೆ ರೇಟಲ್ಲಿ ನಿಮ್ಗೆ ಎಲ್ಲೂ ಸಿಗೋದಿಲ್ಲ ಸರ್.
ಓಕೆ, ನಿಮ್ಮ ಹತ್ರ ತಗೋಬೇಕಂದ್ರೆ ಫೋನ್ ನಂಬರ್ ಸರ್?
ಸರ್, ನಮ್ಮ ಹತ್ರ ತಗೋಬೇಕಾದ್ರೆ ನಿಮಗೆ ನಂಬರ್ ಮೇಲೆ ಕಾಣಿಸ್ತಾರೆ ಡಿಸ್ಪ್ಲೇ ಅಲ್ಲಿ, ಅದೇ ನಂಬರ್ಗೆ ಕಾಲ್ ಮಾಡಿ. ನೀವು ವಾಟ್ಸ್ಆಪ್ ಮುಖಾಂತರ ಹಾಯ್ ಅಂತ ಮೆಸೇಜ್ ಮಾಡಿ, ನಿಮಗೆ ಕಂಪ್ಲೀಟ್ ಡೀಟೇಲ್ ಬರುತ್ತೆ. ಮತ್ತೆ ನೀವು ಬಂದು ಡೈರೆಕ್ಟ್ ಪರ್ಚೇಸ್ ಮಾಡ್ಬೋದು, ಇಲ್ಲಾಂದ್ರೆ ಕೊರಿಯರ್ ಮುಖಾಂತರ ನಿಮ್ಮ ಮನೆಗೆ ಡೆಲಿವರಿ ಮಾಡ್ತೀವಿ ಸರ್.
ಅಂದ್ರೆ all over Karnataka delivery ಇದೆ.
All over Karnataka delivery ಆಗುತ್ತೆ sir.
Okay, thank you sir.
ಹಾಂ, thank you.